ಇನ್ನು September ten ಈ ಚಿತ್ರ ಮಾಡುವಾಗ ಇದು ಸಾರ್ ಹೇಳಿದರು ನಾಲ್ಕು ವರ್ಷ ಐದು ವರ್ಷ ಆಯಿತು ಅಂತ. ಇದು ನಾಲ್ಕು ಐದು ವರ್ಷದ ಪ್ರಶ್ನೆ ಅಲ್ಲ. ಇದು ಇದು ಯಾವತ್ತೂ ಕೂಡ ಯಾವತ್ತೂ ಕೂಡ ಇದು ಇನ್ನು ಹತ್ತು ಜನ್ರೇಷನ್ ಬಂದರೂ ಕೂಡ ಇದು ಲೇಟೆಸ್ಟ್ ಆಗಿದೆ. ಲೇಟ್ ಆಗಿದ್ರು ಕೂಡ ಲೇಟೆಸ್ಟ್ ಆಗಿರತಕ್ಕಂಥ ಚಿತ್ರ. ನಮ್ಮ ರಮೇಶ್ ಭಟ್ ಅವರು ಹೇಳಿದಾಗೆ ಇದು ಯಾವತ್ತೂ ಕೂಡ ಎಲ್ಲ ಎಲ್ಲ ಬದುಕಿನಲ್ಲಿ ಆಗುಹೋಗುಗಳು, ಕಷ್ಟ ಸುಖಗಳು ಇರುತ್ತೆ. ಆದರೆ ಸಾವು ಒಂದೇ ಅಲ್ಲ ಪರಿಹಾರ. ಆದರೆ ಬೇರೆ ಆದರೆ ಬೇರೆ ಮೇರಿ ಮೇರೆ ಮೀರಿ ನಾವು ಬದುಕುವಂಥ ಶ ಕಟ್ಟುವಂಥ ಶಕ್ತಿ ನಮಗಿದೆ. ಆ ಚಿತ್ರದ ಒಂದು ವಾಸ್ತವ ಸ್ಥಿತಿ ಇದೆಯಲ್ಲ, ಕಥೆ ಇದೆಯಲ್ಲ, ಅದೇ ಆ ತಿರುಳು ಇದೆಯಲ್ಲ, ಈ ಕಥೆಯಿಂದ ಸಾಕಷ್ಟು ಮನಸ್ಸುಗಳು ನೊಂದಿರೋ ಮನಸ್ಸುಗಳಿಗೆ ಒಂದು ಟಾನಿಕ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ನು ನಮ್ಮ ಡಾಕ್ಟರ್ ರಾಜ್ ಅವರು ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮಾತಾಡಿದರು. ಆ್ಯಂಡ್ ಟೀಸರ್ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ನೊಂದಿರೋ ಮನಸ್ಸುಗಳಿಗೆ ನಾವು ಬರ್ತೀವಿ, ಮುಂದೆ ಇದ್ದೀವಿ ಅಂತ ಒಂದು ಕೈ ಸಾಥ್ ಕೊಟ್ಟಿದ್ದಾರೆ. September ten ಈ ಚಿತ್ರಕ್ಕೆ ಏನೇನು ಬೇಕೋ ಅದು ಅನುಕೂಲಗಳನ್ನು ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಚಿತ್ರ ಸರ್, ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ ಸಾಯಿ ಪ್ರಕಾಶ್ ಅವರಿಗೂ ಕೂಡ ಇನ್ನೂ ಒಂದು ಒಳ್ಳೆ ಚಿತ್ರಗಳನ್ನು ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ಕೇಳಿಕೊಂಡು, ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ಅನಿಸಿಕೆ ಇಷ್ಟ. ನನ್ನ ಚಿತ್ರರಂಗದ ಜರ್ನಿಯಲ್ಲಿ ಇವತ್ತು ನಾನು ಏನಾದರೂ ಉಳ್ಕೊಂಡಿದ್ದೀನಿ ಅಂತಂದರೆ ನಿಮ್ಮ ಪಾಲು ಕೂಡ ಸಿಂಹ ಪಾಲಿದೆ. ಇವತ್ತು September ten ಈ ಚಿತ್ರ ರಮೇಶ್ ಭಟ್ ಸರ್ ಹೇಳಿದ ಹಾಗೆ ಈ ಚಿತ್ರಕ್ಕೆ ಒಂದು ನಿಮ್ಮ ಒಂದು ಸ್ಪೆಷಲ್ ಒಂದು ಕಾಲಮ್, ಒಂದು ಕಮ್ಯುನಿಕೇಷನ್, ಒಂದು ಕನ್ಸರ್ನ್ ಇರಲಿ ಅಂತ ನಾನು ಕೇಳ್ಕೊಡ್ತಾ, ಯಾಕಂದ್ರೆ ನೀವು ಕೊಟ್ಟಷ್ಟು ಜನರಿಗೆ ಒಂದು ಹೋಗೋ ಚಿತ್ರ ತಲುಪುತ್ತೆ, ಒಳ್ಳೆ ಕತೆ ತಲುಪಲಿ, ಮನುಷ್ಯರಲ್ಲಿ ಬದುಕಲ್ಲಿ ಬದಲಾವಣೆ ಆಗೋದಕ್ಕೆ ನೀವು ಕೂಡ ಕಾರಣಕರ್ತರಾಗಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ತಪ್ಪಿದ್ದಲ್ಲಿ ಕ್ಷಮಿಸ್ಬಿಡಿ. ಜೈ.